1995, 1995 Dharam Singh ಅವರು ಮುಖ್ಯಮಂತ್ರಿಗಳಿದ್ದಾಗ ಈ ಒಂದು ಜಿಂದಾಲ್ ಕಾರ್ಖಾನೆಗೆ ಕ್ಯಾಬಿನೆಟ್ನಲ್ಲಿ ಒಂದು ಸಾವಿರ ಅನುಮೋದನೆ ಕೊಡ್ತಾರೆ. 1996ನಲ್ಲಿ ಅದು ಕೂಡ ಧರ್ಮ್ ಸಿಂಗ್ ಅವರು ಇರ್ತಾರೆ. ಒಂದು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ಇವತ್ತು ಜಿಂದಾಲ್ನವರು ನಮ್ಮ ರಾಜ್ಯದಲ್ಲಿ ಹೈಯೆಸ್ಟ್ ಇನ್ವೆಸ್ಟರ್ ಯಾರಿದ್ದಾರೆ ಅಂದರೆ ರಾಜ್ಯದಲ್ಲಿ ಜಿಂದಾಲ್. 90,000 ಕ್ರೋರ್ಸ್ ನಮ್ಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಇನ್ನೂ ಕೂಡ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಸುಮಾರು 50,000 ಜನರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಇವತ್ತು ಜಿಂದಾಲ್ ವಿಚಾರದಲ್ಲಿ ನಾನು ಹಿಂದೆ ಅದಕ್ಕೆ ಇದು ಕ್ಯಾಬಿನೆಟ್ ಸಬ್ ಕಮಿಟಿ ಚೇರ್ಮನ್ ಕೂಡ ಆಗಿದ್ದೆ ನಾನು, ಸಮ್ಮಿಶ್ರ ಸರ್ಕಾರ ಹೋಮ್ ಮಿನಿಸ್ಟರ್ ಇದ್ದಾಗ. ಅವರು ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿ ಏನಿದೆ, ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ಇವತ್ತು ದಿವಸ ಲಾ ಏನು ಹೇಳ್ತದೆ, ಇವತ್ತು ಯಾವುದೇ ಒಂದು ಜಿಂದಾಲ್ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಏನು ಇಂಡಸ್ಟ್ರೀಸ್ ಅದಾವೆ, ಇವತ್ತೊಂದು ಲಕ್ಷ ಇಂಡಸ್ಟ್ರೀಸ್ ಏನಿದಾವೆ, ಈ ಎಲ್ಲ ಇಂಡಸ್ಟ್ರೀಸ್ಗೆ ನಾವೇನು ಮಾಡ್ತೀವಿ, ಅವ್ರಿಗೆ ನಾವು ಭೂಮಿ ಅಲಾಟ್ಮೆಂಟ್ ಮಾಡಿಕೊಂಡ ಸಂದರ್ಭದಲ್ಲಿ ಅವತ್ತಿನ ಮಾರ್ಕೆಟ್ ವ್ಯಾಲ್ಯೂವನ್ನು ನಾವು ತೆಗೆದುಕೊಳ್ತೀವಿ. ಜಿಂದಾಲ್ ವಿಚಾರದಲ್ಲಿ ಅವತ್ತು ಕ್ಯಾಬಿನೆಟ್ ಮೊದಲು ಅದನ್ನ 90,000 ರುಪೀಸ್ ಫಿಕ್ಸ್ ಮಾಡಿ, 90,000 ಫಿಕ್ಸ್ ಮಾಡಿದ್ರು. ಅದೇ ಅವತ್ತು ಅಲ್ಲಿ 1,20,000 ಇತ್ತು ವ್ಯಾಲ್ಯೂ ಇವತ್ತು ಸಹ, ಅವತ್ತು ಮಾರ್ಕೆಟ್ ವ್ಯಾಲ್ಯೂ. ಮುಂದೆ ಫೈನಾನ್ಸ್ದವ್ರು ಹೇಳ್ತಾರೆ ಇದನ್ನ ಮಾರ್ಕೆಟ್ ವ್ಯಾಲ್ಯೂ ಕಡಿಮೆ ಕೊಡಬಾರ್ದು ಅದನ್ನ ಅಂತ ಹೇಳಿದಾಗ 1,20,000 ಜಿಂದಾಲ್ ಫಿಕ್ಸ್ ಆಗುತ್ತೆ. ಆ ಪ್ರಕಾರ ಆ ದುಡ್ಡು ಕಟ್ಟಿ ಇವತ್ತು ದಿವಸ 6 ವರ್ಷಗಳ ಕಾಲ ಇನಿಷಿಯಲ್ ಏನು ಮಾಡ್ತಾರೆ, ಕೊಟ್ಟರೆ ಲೀಸ್ ಕೊಟ್ಟಿರ್ತಾರೆ. ತದನಂತರ ಅದು ಅವರು ನಮ್ಮ ಸೇಲ್ ಡೀಡ್ ಬರ್ತಾರೆ. ಇನ್ನೊಂದು ಪಾರ್ಸಲ್ ಆಫ್ ಲ್ಯಾಂಡ್ನಲ್ಲಿ ಕೂಡ ಇವತ್ತೊಂದು ದಿವಸ 1.5 ಲಕ್ಷ ಕಟ್ತಾರೆ ಅವರು. ಅಲ್ಲಿ KPCಗೂ ಕೂಡ ಹೇಳ್ತಾರೆ, KPC ಜಾಗನೂ ಕೂಡ 680 ಎಕರೆನೂ ಇರ್ತದೆ ಅದು. ನನ್ನ ಕಡೆ ಡಾಕ್ಯುಮೆಂಟ್ಸ್ ನನ್ನ ಫ್ರಂಟ್ ಇಲ್ಲ. ಅವಾಗ ಕೂಡ ಏನು ಹೇಳ್ತಾರೆ ಫೈನಾನ್ಸ್, ಇವತ್ತೊಂದು ದಿವಸ KPCಗೆ ಇವತ್ತೊಂದು ದಿವಸ ಏನು ಭೂಮಿ ಇವತ್ತು ಅವರು ಅಕ್ವೈರ್ ಮಾಡ್ತಾರೆ, ಕಾಸ್ಟ್ ಏನಾದರೂ ಈ ಮಾರ್ಕೆಟ್ ವ್ಯಾಲ್ಯೂಕ್ಕಿಂತ ಜಾಸ್ತಿ ಆದರೆ ಅದನ್ನ ಆ ಡಿಫರೆನ್ಸ್ ಕಾಸ್ಟ್ನು ಕೂಡ ಜಿಂದಾಲ್ದವ್ರು ಬೇರ್ ಮಾಡಬೇಕು ಅಂತೇಳಿ. ಆದರೆ ಇವತ್ತು ದಿವಸ ಲ್ಯಾಂಡ್ ಅಕ್ವಿಷನ್ ಕಾಸ್ಟಲ್ಲಿ 1,10,000 ಬರ್ತದೆ. ಇನ್ಫ್ಯಾಕ್ಟ್ 1,20,000 ಬರೋದಿಲ್ಲ. ಸೊ ಜಿಂದಾಲ್ಗೆ ಆ ಲಯಬಿಲಿಟಿ ಬರೋದಲ್ಲ, ಪೇ ಮಾಡೋ ಪ್ರಶ್ನೆ ಬರೋಂಗಿಲ್ಲ. ಈ ಒಂದು ಕೇಸು ಅನವಶ್ಯಕವಾಗಿ ಹಿಂದೆ ಇದಕ್ಕೆ ಮತ್ತು ಜಿಂದಾಲ್ನ MML ಇಲ್ಲಿ ಮೈನಿಂಗ್, ಈ ಲ್ಯಾಂಡ್ನಲ್ಲಿ ಮೈನಿಂಗ್ ಆಗ್ತಾ ಇಲ್ಲ. ನಮ್ಮಲ್ಲಿ ನಾವು ಯಾರು ಇಂಡಸ್ಟ್ರಿ ಪಡ್ಕೋತಾರೆ, anybody, forget about Jindal, anybody ಯಾರೋ ಇಂಡಸ್ಟ್ರಿ ಮಾಡ್ತಾರೆ ಅವ್ರಿಗೆ ನಾವು ಮೊದಲ ಲೀಸ್ ಕಮ್ ಸೇಲ್ ಡೀಡ್ ಕೊಡ್ತೀವಿ. 10 ವರ್ಷ. 10 ವರ್ಷದಲ್ಲಿ ಅವರು ಸಹ ಆ ಫ್ಯಾಕ್ಟ್ರಿಯನ್ನು ಸೆಟಪ್ ಮಾಡಿ 51% ಆಫ್ the ಲ್ಯಾಂಡನ್ನು ಅವರು ಬಳಕೆ ಮಾಡಿರಬೇಕು ಮತ್ತು ಅದು ಚಾಲ್ತಿಯಲ್ಲಿರಬೇಕು ಇಂಡಸ್ಟ್ರಿ ಅಂತ ಹೇಳಿ. ಆ ಪ್ರಕಾರ Jindal has met the conditions long back itself.
ಇನ್ ಬಿಟ್ವೀನ್ ಅನವಶ್ಯಕವಾಗಿ ಆ MMLನ ಜೊತೆ ಅವ್ರದ್ದು ಮೈನಿಂಗ್ ಕೇಸ್ನಲ್ಲಿ ಅವ್ರದ್ದು ಮಾಮ MML payment ಮಾಡಬೇಕಾಗಿದೆ. ಲೋಕಾಯುಕ್ತ ಮುಂದೆ ಹೋಗೋದು ಒಂದು ಕೇಸ್, ಬೇರೆ ಕೇಸ್ನಲ್ಲಿ, not related to this one ಅಂಥೇಳಿ ಒಂದು ದಿವಸ ಇಲ್ಲಿವರೆಗೆ ಇದು ಬಂದಿತ್ತು. ಈ ಮಧ್ಯ ಅನೇಕ ಕ್ಯಾಬಿನೆಟ್ ಡಿಸಿಷನ್ಗಳಾಗಿದ್ದಾವೆ, ಕ್ಯಾಬಿನೆಟ್ ಸಬ್ ಕಮಿಟಿನೂ ಕೂಡ ಡಿಸಿಷನ್ ಮಾಡಿದೆ. ಇದೆಲ್ಲದಕ್ಕೂ ಹೆಚ್ಚಿನದಾಗಿ ನಾನು ಆಸ್ ಇಂಡಸ್ಟ್ರೀಸ್ ಮಿನಿಸ್ಟರ್ ಇದು ಜಿಂದಾಲ್ಗೆ ಏನು ಮಾಡಿದ್ದೀವಿ, ಇದು ಎಲ್ಲರಿಗೂ ಮಾಡಿದ್ದನ್ನ ಜಿಂದಾಲ್ ಮಾಡಿದ್ದೀವಿ. ಇವತ್ತು 1 ಲಕ್ಷ ಇಂಡಸ್ಟ್ರೀಸ್ ಏನಿದಾವೆ ಅವ್ರಿಗೆ ಯಾವ ಇದರಿಂದ ಒಂದು ಮಾಡಿದೀವಿ, ಜಿಂದಾಲ್ ಮಾಡಿದ್ದೀವಿ. ಜಿಂದಾಲ್ಗೆ ಏನು ಮಾಡಿದ್ದೀವಿ, ಉಳಿದ 1 ಲಕ್ಷ ಇಂಡಸ್ಟ್ರೀಸ್ಗೂ ಕೂಡ ಇದೆ, ಮುಂದೆ ಬರೋರ್ಗೂ ಕೂಡ ಇವತ್ತು ಇದೆ. ಈ ಉದಾಹರಣೆಗೆ ಜಿ ಕ್ಯಾಟಗರಿ ಸೈಟ್ ತಗೋತೀರಿ ನೀವು, 10 ವರ್ಷ ಅವ್ರಿಗೆ ಅದು ಮಾಡಬಾರ್ದು ಅಂತ ಹೇಳಿ BDAದಲ್ಲಿ ಕೂಡ ಸರ್. ಆವಾಗ ಆ ಜಿ ಕ್ಯಾಟಗರಿಗೆ ಅವತ್ತು 10 ಲಕ್ಷ ಫಿಕ್ಸ್, 1 ಲಕ್ಷ ಫಿಕ್ಸ್ ಮಾಡಿರ್ತೀರಿ. ಅವ 10 ವರ್ಷ ನಂತರ ನೀವು ಮಾರ್ಕೆಟ್ ವ್ಯಾಲ್ಯೂ ಕೊಡೋದ್ರೆ ಆಗಿನ ಮಾರ್ಕೆಟ್ ವ್ಯಾಲ್ಯೂ. This is ಆ ಕನ್ಫ್ಯೂಷನು ಯಾಕಾಗಿತ್ತು ಏನಾಗಿತ್ತು ನಾನು ಹೇಳಕ್ ಹೋಗೋದಿಲ್ಲ. But it was a wrong thing. ಇಲ್ಲಿವರೆಗೆ ಆಗಿದ್ದಂಥದ್ದು ಕೂಡ ತಪ್ಪೇ ಅಲ್ಲ, ನಾವು ಅವಾಗೇ ಮಾಡ್ಕೊಡ್ಬೇಕಾಗಿತ್ತು. ಯಾಕಂದ್ರೆ ಅವ್ರಿಗೆ ನಾವು ಮಾರ್ಕೆಟ್ ವ್ಯಾಲ್ಯೂ ಆ ದಿವಸ ತೊಗೊಂಡಿದ್ದೀವಿ, ಅವ್ರಿಗೆ ನಾವು ರಿಯಾಯಿತಿ ಕೊಟ್ಟಿಲ್ಲ. ಅವ್ರು ತಮ್ಮ ಎಲ್ಲಾನು ಏನು ಇಂಡಸ್ಟ್ರಿ ಸೆಟಪ್ ಮಾಡಿದ್ದಾರೆ, ರನ್ನಿಂಗ್ ಕಂಡೀಷನ್ನಲ್ಲಿದೆ. ಇದೆಲ್ಲ ಆಗಿನೂ ಕೂಡ ಸಾಕಷ್ಟು ಗೊಂದಲದ ಸೃಷ್ಟಿಯಾಗಿ ಇಲ್ಲಿವರೆಗೆ ಬಂದಿತ್ತು. ನಿನ್ನೆ ಅದನ್ನು ಈ ಮಧ್ಯೆ ಹೈಕೋರ್ಟ್ ಕೂಡ ಇವತ್ತೊಂದು ದಿವಸ ನಿರ್ದೇಶನ ಕೊಟ್ಟಿದೆ. ಹಿಂದೆ ಜಿಯೋನೂ ಆಗಿತ್ತು, ಕ್ಯಾಬಿನೆಟ್ ಆದ್ಮೇಲೆ ಜಿಯೋ ಆಯಿತು, ಜಿಯೋ ಆದ್ಮೇಲೆ ಮತ್ತೆ ಅದು ಇಶ್ಯೂ ಆದ್ಮೇಲೆ ಅದನ್ನ ಸಬ್ಸಿಕ್ವೆಂಟ್ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅದನ್ನ ರ್ಯಾಟಿಫೈ ಮಾಡಲಿಲ್ಲ. ಅದೇ ಇವತ್ತು ಹೈಕೋರ್ಟ್ನು ಕೂಡ ನಿರ್ದೇಶನ ಕೊಟ್ಟಿದೆ. ಆ ಪರ್ಟಿಕ್ಯುಲರ್ಲಿ ಆ ಕ್ಯಾಬಿನೆಟ್ ಡಿಸಿಷನ್ ಅನ್ನ ಅವತ್ತೇನು 2021 I think, ಆ ಕ್ಯಾಬಿನೆಟ್ ಡಿಸಿಷನ್ ಮತ್ತು ಜಿಯೋನ you to take it to the logical end and do the sale deed for them ಅಂತ ಹೇಳಿ. ಇದು ಕಾನೂನಾತ್ಮಕ ನಮಗೆ ಡೈರೆಕ್ಷನ್ಸ್ ಅದೇ, ಕ್ಯಾಬಿನೆಟ್ ಸಬ್ ಕಮಿಟಿ ಡಿಸಿಷನ್ ಆಗಿದೆ, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ ಒಂದು ಭಾಗ. ಆದರೆ ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿ ಏನು ಹೇಳ್ತಿದೆ, ಭಾಳ ಸ್ಪಷ್ಟವಾಗಿ ಹೇಳ್ತದೆ. ಇವತ್ತು ಯಾರು ಇಂಡಸ್ಟ್ರಿ ಸೆಟ್ ಮಾಡ್ತಾರೆ ಅವತ್ತು ಅವ್ರಿಗೆ ಒಂದು ಮಾರ್ಕೆಟ್ ವ್ಯಾಲ್ಯೂ ಫಿಕ್ಸ್ ಮಾಡ್ತಾ ಇರ್ತೀವಿ, ಮಾರ್ಕೆಟ್ ವ್ಯಾಲ್ಯೂ ಅವತ್ತು ಕೊಡ್ತಾರೆ. ತದನಂತರ 10 ವರ್ಷ ಅದನ್ನು ಒಳಗಾಗಿ ಅವತ್ತು ದಿವಸ ಅವರು ತಮ್ಮ ಇಂಡಸ್ಟ್ರಿ ಸೆಟಪ್ ಮಾಡಬೇಕು, 51% ಲ್ಯಾಂಡ್ ಯೂಸ್ ಮಾಡ್ಕೊಂಡಿರ್ಬೇಕು ಮತ್ತು ಆ ಫ್ಯಾಕ್ಟ್ರಿ ಇನ್ವೆಸ್ಟ್ಮೆಂಟ್ ಬರ್ತಾರೆ ಅದು ಚಾಲ್ತಿಯಲ್ಲಿರಬೇಕು. ಅನೇಕ ಸಲ ನಾವು ಎಕ್ಸ್ಟೆನ್ಷನ್ನು ಕೂಡ ಕೊಡ್ತೀವಿ, ಒಂದು ಎರಡು ಎಕ್ಸ್ಟೆನ್ಷನ್ನು ಕೊಡ್ತೀವಿ ನಾವು ಬಿಯಾಂಡ್ 10 ಇಯರ್ಸ್ನು ಕೂಡ. ಹೀಗಾಗಿ ಜಿಂದಾಲಿಗೆ ನಾವು ಮಾಡಿದ್ದಂಥದ್ದು ಭಾಳಷ್ಟು ವಿಚಾರಗಳು ತಪ್ಪ. ಇನ್ನು ಬೇರೆ ಕೇಸ್ಗಳು ಅದು ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇ ಇದೆ, MML matter stayed in the Supreme Court, that's independent case, nothing related to this. Lokayukta ಆಗಲಿ ಐಡಿದು ಆಗಲಿ, that those are independent case. ಈ ಕೇಸ್ನಲ್ಲಿ ಈ ಲ್ಯಾಂಡಲ್ಲಿ ಎಲ್ಲಿ ಮೈನಿಂಗ್ ಇಲ್ಲ, what ever ಈ ಲ್ಯಾಂಡ್ ಏನು ಇಂಡಸ್ಟ್ರಿ ಮಾಡಿದ್ರೆ ಎಲ್ಲ ಮೈನಿಂಗ್ ಪ್ರಶ್ನೆ ಬರೋದಿಲ್ಲ. So this is a clear cut case. 9 ವರ್ಷ ನಾವು ಅನವಶ್ಯಕವಾಗಿ ನಾವು ಡಿಲೇ ಮಾಡಿದ್ದೀವಿ. ಇವತ್ತು ಅವಾಗೇನೋ ಮಾಡಿಕೊಡ್ಬೇಕಾಗಿತ್ತು, should not have linked to other things. ಏನೋ ಆಗಿ ಹೋಗ್ಬಿಟ್ಟಿದೆ. ನಾವು industries have to come, cut throat competition ಇದೆ ಈಗ.
ಎಷ್ಟೋ ರಾಜ್ಯಗಳು ಫ್ರೀ ಲ್ಯಾಂಡ್ ಕೊಡ್ತಾ ಇದಾರೆ, ಫ್ರೀ ಪವರ್ ಕೊಡ್ತಾ ಇದಾರೆ, ಸಿಕ್ಕಾಪಟ್ಟೆ ಇನ್ಸೆಂಟಿವ್ಸ್ ಕೊಡ್ತಾ ಇದಾರೆ. ಈಗ ಭಾಳ ಟಫ್ ಕಾಂಪಿಟೇಷನ್ ಇದೆ. ನಮ್ಮ ತಮಿಳುನಾಡು ನಮ್ಮದು, ತೆಲಂಗಾಣ ನಮ್ಮದು, ಆಂಧ್ರ ನಮ್ಮದು, ಗುಜರಾತು ನಮ್ಮದು, ಮಹಾರಾಷ್ಟ್ರ ನಮ್ಮದು. ಈ ಐದಾರು ರಾಜ್ಯದ ಜೊತೆ ನಾವು ಕಾಂಪಿಟೇಟಿವ್ ಇದ್ದೀವಿ. We wanted to send a clear message that the industries are welcome to Karnataka. ನಾವು ಒಂದು is of doing ಬಿಸ್ನೆಸ್ನಲ್ಲಿ ಇವತ್ತು ನಾವು ಇದು ಆಗಿದೆ. ಹೀಗಾಗಿ ನಾವು ಅವ್ರಿಗೆ ಮಾಡಿಕೊಟ್ಟಿದ್ರೆ ಅಲ್ಲಿ ಯಾವುದು ಕೂಡ ಒಂದು ಎಳ್ಳಷ್ಟು ತಪ್ಪಿಲ್ಲ. ಇವತ್ತು ಕ್ಯಾಬಿನೆಟ್ ನಿನ್ನೆ ಅದನ್ನು ಡಿಸಿಷನ್ ಮಾಡಿ ಇವತ್ತು ಅಪ್ಡೇಟ್ ಮಾಡಿ ಮಾಡ್ತಾರೆ.
ಅಲ್ಲ ಸರ್, ನೀವು ಹಿಂದೆನೆ ಕೊಡಬೇಕಾಗಿತ್ತು.
ಅಡ್ವೊಕೇಟ್ ಜನರಲ್ ಒಪಿನಿಯನ್ ಕೂಡ ಇತ್ತು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.